ಶಶಾಂಕ್ ಸರ್ ಚೇತನ್ ಸರ್ ಇಬ್ಬರಿಗೂ ಧನ್ಯವಾದಗಳು ಥ್ಯಾಂಕ್ ಯು ವೆರಿ ಮಚ್ ಇಟ್ ರಿಯಲಿ ಮೀನ್ಸ್ ಅ ಲಾಟ್ ನೀವು ನಮ್ಮ ಚಿತ್ರಕ್ಕೆ ಕೊಡ್ತಾ ಇರುವಂಥ ಸಪೋರ್ಟಿಗೆ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ನಮ್ಮ ಬಂಧು ಬಳಗದವರಿಗೆ ನಮ್ಮ ಬೆಂಗಳೂರಿನ ನರನಾಡಿಯಾಗಿರುವಂತಹ ಆಟೋ ಚಾಲಕ ಸಹೋದರರಿಗೆ ಎಲ್ಲರಿಗೂ ಕೂಡ ಸ್ವಾಗತ ಥ್ಯಾಂಕ್ ಯು ಫಾರ್ ರಿಜಿಸ್ಟ್ರೇಷನ್ ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಮೊದಲನೇದಾಗಿ ಎರಡು ಸಹಪಾಠಿಗಳು ಅವ್ರದೇ ಚಿತ್ರ ಇದು ನವೀನ್ ದ್ವಯರು ಅಂತ ಹೇಳ್ತಾರೆ ಬಾಬು ಸರ್ ನವೀನ್ ದ್ವಾರಕನಾಥ್ ಸರ್ ಹಾಗೆ ನವೀನ್ ರಾವ್ ಸರ್ ಅವರ ಕನಸಿನ ಕೂಸು ಇದು ತುಂಬಾ ಹಾರ್ಡ್ ವರ್ಕ್ ಆಗಿದೆ ಈ ಸಿನಿಮಾಗೆ ಅಂತ ಹೇಳ್ಬೋದು ಫಾರ್ ರಿಜಿಸ್ಟ್ರೇಷನ್ ಪ್ರಾಯಶ ನೀವು ಗೊತ್ತಿರ್ಬೋದು ಜಾಗ ಗಾಡಿ ಅದು ಇದು ಅಂತ ಬಟ್ ಈ ಸಿನಿಮಾದ ಕೋರ್ ಪ್ಲಾಟ್ ಬಂದು ಮನಸಲ್ಲಿ ಸಂಬಂಧಗಳು ರಿಜಿಸ್ಟರ್ ಆಗಬೇಕು ಅಂತ ಸೊ ಅದೇ ರೀತಿ ನಮ್ಮ ಚಿತ್ರ ನಿಮ್ಮೆಲ್ಲರ ಮನಸಲ್ಲಿ ರಿಜಿಸ್ಟರ್ ಆಗಬೇಕು ಅನ್ನೋದು ನಮ್ಮ ಆಸೆ ಟ್ರೈಲರ್ ನೀವು ನೋಡಿರ್ತೀರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾನು ಅದೇ ರೀತಿ ತುಂಬಾ ಈ ಸಿನಿಮಾನ ವಿಭಿನ್ನ ಅಂತ ಹೇಳೋದಕ್ಕಿಂತ ಈ ಸಿನಿಮಾ ಎಲ್ರಿಗೂ ಹತ್ರ ಆಗುತ್ತೆ ಅಂತ ಅನಿಸಿಕೆ ಬಿಕಾಸ್ ಇದು ರಿಲೇಟ್ ಆಗುವಂತ ಬಹಳಷ್ಟು ವಿಷಯಗಳಿದೆ ಅಂಡ್ ಮಿಲನ ಅವರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅದ್ರ ಜೊತೆ ಎಲ್ಲಾ ಪಾತ್ರವರ್ಗದವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ ಮನ್ಸಾರೆ ತುಂಬಾ ಪ್ರೀತಿಯಿಂದ ಮಾಡಿರುವಂತ ಸಿನಿಮಾ ನವೀನ್ ದ್ವಾರ್ನಾಥ್ ಸರ್ ನವೀನ್ ರಾವ್ ಸರ್ ಇಬ್ರು ಸಿನಿಮಾಗೆ ಹೊಸಬ್ರು ಆದ್ರೂ ಕೂಡ ತುಂಬಾ ಕನ್ವಿಕ್ಷನ್ ಇಟ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದಾರೆ ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ ಅಂಡ್ ಮನ್ಸಿಂದ ತುಂಬಾ ಕ್ಲೀನ್ ಆಗಿರುವಂತಹ ಪ್ಯೂರ್ ಆಗಿರುವಂತಹ ಇಬ್ರು ಇನ್ನಷ್ಟು ಸಿನಿಮಾಗಳು ಮಾಡ್ಬೇಕು ಈ ಸಿನಿಮಾ ಗೆದ್ದು ಬಹಳಷ್ಟು ಸಿನಿಮಾಗಳನ್ನು ಮಾಡ್ಬೇಕು ಅನ್ನೋದು ನನ್ನ ಆಸೆ ಬಿಕಾಸ್ ಇವರು ಖಂಡಿತವಾಗ್ಲು ತುಂಬಾ ಒಳ್ಳೆಯ ಕಂಟೆಂಟ್ ಇರುವಂತಹ ಸದಬುರುಚಿಯ ಚಿತ್ರವನ್ನೇ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ ಹಾಗಾಗಿ ಫಾರ್ ರಿಜಿಸ್ಟ್ರೇಷನ್ ಎಲ್ಲರ ಮನಸ್ಸಲ್ಲಿ ರಿಜಿಸ್ಟರ್ ಆಗಲಿ ಅನ್ನೋದು ನನ್ನ ಆಸೆ ಥ್ಯಾಂಕ್ ಯು ಎಲ್ರಿಗೂ ಧನ್ಯವಾದ ನಮಸ್ಕಾರ ಫಸ್ಟ್ಲಿ ಥ್ಯಾಂಕ್ಸ್ ಟು ಮೀಡಿಯಾ ನಮ್ಮ ಮೊದಲನೇ ಪ್ರೆಸ್ ಮೀಟ್ ಇಂದ ಇಲ್ಲಿವರೆಗೂ ನಮ್ಮನ್ನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ನಮ್ಮ ಕಾಂಟೆಂಟ್ ನ ಇಷ್ಟಪಟ್ಟಿದ್ದೀರಾ ಅಂಡ್ ಆಟೋ ಚಾಲಕ ಚಾಲಕರಿಗೆ ಡೆಫಿನೆಟ್ಲಿ ಥ್ಯಾಂಕ್ ಯು ಸೊ ಮಚ್ ನಾನು ಯಾವ ನನ್ನ ಇವೆಂಟ್ ಗಳನ್ನು ನೀವು ಬಹಳ ಖುಷಿಯಾಗಿ ಅಂಡ್ ಶಶಾಂಕ್ ಸರ್ ಚೇತನ್ ಸರ್ ಥ್ಯಾಂಕ್ ಯು ಸೋ ಮಚ್ ಏಕೆಂದ್ರೆ ನಿಮ್ಮಂತಹ ದೊಡ್ಡ ದೊಡ್ಡ ನಿರ್ದೇಶಕರು ಬಂದು ಒಂದು ತಂಡಕ್ಕೆ ನನಗೆ ಪೃಥ್ವಿಗೆ ಅಂತಲ್ಲ ನಮ್ಮ ನಿರ್ದೇಶಕ ನಿರ್ಮಾಪಕರು ಹೊಸಬ್ರು ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಡೋದು ಅವ್ರಿಗೆ ತುಂಬಾ ದೊಡ್ಡ ವಿಷಯ ಆದ್ ಇಟ್ ಮ್ಯಾಟರ್ಸ್ ಅಲ್ವಾಟ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಮೇಕಿಂಗ್ ಟೈಮ್ ಇವೆಂಟ್ ಕಮಿಂಗ್ ಫಾರ್ ದಿಂಟ್ ಎಲ್ಲಿಂದ ಶುರು ಮಾಡಿ ನವೀನ್ ಸರ್ ಅಂಡ್ ನವೀನ್ ಸರ್ ಇಂದಾನೆ ಶುರು ಮಾಡ್ತೀನಿ ಅವಾಗ್ಲೇ ಅವ್ರು ಹೇಳಿದ್ರು ಮಿಲನ್ ಅವ್ರು ಹೇಳ್ತಾರೆ ಅವ್ರು ಹೆಂಗೆ ಎಕ್ಸ್ಪ್ಲೇನ್ ಮಾಡಿದ್ರು ಕಥೆನ ಅಂತ ನಮ್ಮ ಮನೆಗೆ ಬಂದ್ರು ಅವರು ಮನೆಗೆ ಬಂದ್ಬಿಟ್ಟು ನಮ್ಮ ನಿರ್ದೇಶಕರು ನವೀನ್ ಅವರು ಚಾಟ್ ಹಾಕಿದ್ರು ಚಾಟ್ ಪೀಸ್ ಇಟ್ಕೊಂಡ್ರು ಒಂದು ಸ್ಟಿಕ್ ಒಂದು ತಗೊಳಿಲ್ಲ ನಾನು ಏನು ಪಾಠ ಮಾಡ್ತಾರೆ ಇವರು ಅಂತ ಅನ್ಕೊಂಡೆ ಬಟ್ ಆಕ್ಚುಲಿ ಸರ್ ತುಂಬಾ ನಾನು ಯಾವತ್ತು ಆತರ ನನ್ನ ರೇಷನ್ ತಗೊಂಡಿರ್ಲಿಲ್ಲ ತುಂಬಾ ವೆಲ್ ಪ್ರಿಪೇರ್ಡ್ ಆಗಿ ಬಂದಿದ್ರು ಅಂಡ್ ಫಸ್ಟ್ ಹಾಫ್ ಕತೆ ಹೇಳ್ಬಿಟ್ಟು ಕತೆ ನಿಲ್ಲಿಸ್ಬಿಟ್ರು ಕತೆನೇ ಹೇಳಿ ಮುಂದಕ್ಕೆ ಸರ್ ಹೇಳಿ ಸರ್ ಕಂಟಿನ್ಯೂ ಮಾಡಿ ಅಂತ ಕ್ಯೂರಿಯಾಸಿಟಿನೂ ಇತ್ತು ಕತೆ ಕಂಟಿನ್ಯೂ ಮಾಡಿ ಸರ್ ಅಂದರೆ ಇಲ್ಲ ನೀವು ಒಪ್ಕೊಟ್ರನೆ ಕತೆ ಹೇಳೋದು ಅಂತಂದ್ರು ಇದು ಹೆಂಗಪ್ಪ ಹೇಳೋದು ಅರ್ಧ ಕತೆ ಕೇಳ್ಬಿಟ್ಟು ಸರಿ ಈ ಸರ್ ಯೋಚನೆ ಹೇಳ್ತೀನಿ ಅಂತ ಆಮೇಲೆ ನಾವು ಸಿನಿಮಾ ಮಾಡ್ತೀನಿ ಸರ್ ಬಂದು ಕತೆ ಹೇಳಿ ಅಂದಮೇಲೆ ಅವ್ರು ಕತೆ ಹೇಳಿದ್ದು ಒಂದು ರೀತಿ ಬ್ಲ್ಯಾಕ್ ಮೇಲ್ ಮಾಡಿದ್ರು ದಟ್ಸ್ ಹೌ ಆ್ಯಂಡ್ ನವೀನ್ ಸರ್ ಕೂಡ ನಮ್ಮ ನಿರ್ಮಾಪಕರು ನವೀನ್ ಸರ್ ಅವರು ಬಹಳ ಪ್ಯಾಷನೆಟ್ ನಿರ್ಮಾಪಕರು ನಾನು ಬಹಳಷ್ಟು ಇಂಟಿವ್ಯೂಗಳಲ್ಲಿ ಕೂಡ ಹೇಳಿದ್ದೀನಿ ಯಾಕೆಂದರೆ ಯಾಕೆಂದ್ರೆ ಟೈಟಲ್ ಕೊಡೋದ್ರಿಂದ ಇರೋದು ಬಹುಶಃ ಕಥೆಯಲ್ಲಿ ಸಂಪೂರ್ಣವಾಗಿ ಕೂತಿದ್ದಾರೆ ಅವರು ಅಂಡ್ ಪ್ರತಿ ದಿನ ಶೂಟಿಂಗ್ ಅಲ್ಲಿ ಅವರು ಶಾರ್ಟ್ಸ್ ಇರ್ಬೋದು ಅಥವಾ ಸೀನ್ಸ್ ಇರ್ಬೋದು ಎಲ್ಲಾದ್ರೂ ಅವ್ರು ಇನ್ವಾಲ್ವ್ ಆಗ್ತಿದ್ರು ಬರೀ ನಿರ್ಮಾಪಕ ತಕ್ಷಣ ಹಣ ಹುಡುಕೆ ಮಾಡೋದು ಮತ್ತೆ ರಿಲೀಸ್ ಟೈಮ್ ಅಲ್ಲಿ ಪ್ರಾಬಬ್ಲಿ ಬರ್ತಾರೆ ಬಟ್ ನವೀನ್ ಸರ್ ಇಸ್ ಅ ವೆರಿ ವೆರಿ ಪ್ಯಾಷನೆಟ್ ಪ್ರೊಡ್ಯೂಸರ್ ಅಂಡ್ ಅವ್ರಿಬ್ರು ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಅವ್ರು ಮಾತಾಡಿ ನೋಡಿರ್ತೀರಾ ನೀವೆಲ್ಲರೂ ಬಹ ಬಹುಶಃ ಬಹಳಷ್ಟು ಜನ ಗೊತ್ತಿಲ್ಲ ವೆರಿ ಇನ್ನೊಸೆಂಟ್ ಅಂಡ್ ನನಗೆ ಮನಸ್ಫೂರ್ತಿಯಾಗಿ ಈ ಸಿನಿಮಾ ಗೆಲ್ಬೇಕು ಯಾಕಂದ್ರೆ ಈ ರೀತಿಯಾದಂತಹ ನಿರ್ಮಾಪಕರು ನಿರ್ದೇಶಕರು ಉಳ್ಕೋಬೇಕು ಅಂಡ್ ನವೀನ್ ಸರ್ ಐ ವಿಶ್ ಆಲ್ ದ ವೆರಿ ಬೆಸ್ಟ್ ನಿಮ್ಮಲ್ಲಿ ತುಂಬಾ ತುಂಬ ಇನ್ನೊಸೆನ್ಸ್ ಇದೆ ಅಂಡ್ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ ಒಳ್ಳೇದಾಗ್ಲಿ ನಮ್ಗೆ ತುಂಬಾ ಸೆಟ್ ಇದು ಅವಾಗಲೇ ನಮ್ಮ ಹೇಮಂತ್ ಅವ್ರು ಹೇಳಿದ್ರು ತುಂಬಾ ನಿನ್ಗೆ ಸೂಕ್ತ ಆಗುವಂತ ಒಂದ್ ಸೆಟ್ ಅಂತ ಬಹುಶಃ ಪೃಥ್ವಿ ನೋಡಿ ಹೇಳ್ತಾರೆ ಯಾಕಂದ್ರೆ ಪೃಥ್ವಿ ಜೊತೆ ಯಾರಿಗೂ ನಮ್ಮ ಸಿನಿಮಾ ತಂಡದವ್ರಿಗೆ ಇಶ್ಯೂ ಆಗಿಲ್ಲ ಅಂತ ಅನ್ಕೊಂತೀನಿ ಅಂಡ್ ನಾನು ಯಾವಾಗಲೂ ಪೃಥ್ವಿನ ತುಂಬಾ ಹೈ ರೇಟ್ ಮಾಡ್ತೀನಿ ಆಸ್ ಅನ್ ಆಕ್ಟರ್ ಫ್ಯಾಂಟಾಸ್ಟಿಕ್ ಅಂಡ್ ಈ ಒಂದು ಕಾಂಬಿನೇಷನ್ ಕೂಡ ನನ್ಗೆ ಅವ್ರ ಕತೆ ಹೇಳಿದಾಗ ಇದು ಒಂದು ಎಕ್ಸೈಟಿಂಗ್ ವಿಚಾರ ಅಂತ ಅನ್ಸಿತ್ತು ನನ್ನ ಪೃಥ್ವಿಯ ಕಾಂಬಿನೇಷನ್ ಸೊಥ್ವಿ ಪೃಥ್ವಿಟ್ಲಿ ಗೋ ಸ್ಕೋರ್ ವೆರಿ ವೆರಿ ಹೈ ಚೆನ್ನಾಗಿ ನೋಡಿದೀವಿ ನಾವು ಆಲ್ರೆಡಿ ಅಂಡ್ ಎಲ್ಲ ಹಿರಿಯ ಕಲಾವಿದರು ನಮ್ ಜೊತೆ ಆಕ್ಟ್ ಮಾಡಿದ್ರು ನಮ್ ನನ್ಗೆ ಬಹಳ ಬಹಳ ಖುಷಿ ಇದೆ